K R double E M cream ಏನಿದೆ ಸರ್?
ಕಾಳಿಯ ಬೀಜ ಮಂತ್ರ ಕ್ರಿಯೆ.
ಇವತ್ತು ನಮ್ಮ ದೇವರಿಗೆ ತುಂಬ ಸಂತೋಷ ಆಗುತ್ತೆ.
ಕಾಲ್ಪನಿಕನ ಅಥವಾ ಸತ್ಯ ಘಟನೆಗಳನ್ನು ಆಧರಿಸಿದ್ದ?
ವಾಸ್ತವಿಕವಾಗಿ ಜರುಗ್ತಾ ಇರೋ ಸಂಗತಿಗಳ ಬಗ್ಗೆ ಹೇಳಿದೆ.
ನರಬಲಿ ಅನ್ನೋದು ಇವಾಗ ಅಷ್ಟೊಂದು ಇಲ್ಲ ಈ ಮುಂದುವರೆದ ಸಮಾಜದಲ್ಲಿ. ಸೊ ಈ ಕತೆ ಇವಾಗ ರೆಲೆವೆಂಟ್ ಅನಿಸುತ್ತೆ ನಿಮಗೆ?
ಹೆಚ್ಚು ಕಡಿಮೆ ಸಾವಿರ ಇಂಡಿಯಾದಲ್ಲಿ ನಡೀತಾ ಇದೆ. ಸಾವಿರ ಅಂದರೆ ಕೇಸ್ ಆಗೋದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲವೂ ಕೇಸ್ ಆಗಲ್ಲ.
ಮುಖ್ಯಮಂತ್ರಿಗಳೇ, ನೀವು ಕರೆಕ್ಟಾಗಿರೋವರೆಗೂ ಎಲ್ಲ ಒಳ್ಳೆಯದು.
ಸಮಾಜದ ಏನೋ ಗಣ್ಯ ವ್ಯಕ್ತಿಗಳಂತ ಹೇಳ್ತೀವಿ, ಅವರೇ ಇನ್ವಾಲ್ವ್ ಆಗಿದ್ದಾರೆ.
ನೀವು ಕುರಿಯಿಂದ ಶುರು ಮಾಡಿ, ಕೋಳಿಯಿಂದ ಶುರು ಮಾಡಿ, ಕೋಣ ಕೊಟ್ಟ ಮೇಲೆ ಅದಕ್ಕಿಂತಲೂ ಶ್ರೇಷ್ಠ ಯಾವುದು?
ಮಾನವ.
ಮನುಷ್ಯ.
ನಿಮ್ಗೆ ಮಜಾ ಮಾಡೋಕ್ಕೂ ಸೂಳೇರಬೇಕು, ಬಾಡಿ ಕೊಡೋಕ್ಕೂ ಸೂಳೇರಬೇಕೇನೋ?